ಯಾವುದು K M F ಉತ್ಪನ್ನ?
K M F ಇವತ್ತು ಫಸ್ಟ್ ಒಂದು ಒಂದು ಟೀಸರ್ ಒಂದು ಲಾಂಚ್ ಮಾಡಿದ್ರು. ಹಂಗೆ buffalo milk and sweet.
ಹೊಸ ಉತ್ಪನ್ನ ಸರ್? ಏನು?
Yeah, new new ಹೊಸ ಸ್ಪೆಷಲ್ ಏನಂತ ನೀವು ತಿಂದ್ಮೇಲೆ ಗೊತ್ತಾಗುತ್ತೆ.
ಏನು ಸ್ಪೆಷಲ್?
ಬಟ್ ಚೆನ್ನಾಗಿದೆ ಆಕ್ಚುಲಿ, ಟೇಸ್ಟ್ ನೋಡಿದೆ ನಾನು. ಆಮೇಲೆ ಫಸ್ಟ್ ಟೀಸರ್, ಯಾಕಂದ್ರೆ ಫಸ್ಟ್ ಅಪ್ಪಾಜಿ ರಾಯಭಾರಿ ಆಗಿದ್ರು, ಆಮೇಲೆ ಪುನೀತ್ ಅಪ್ಪು, ಅದಾದ್ಮೇಲೆ ನನ್ ಮಾಡಿದ್ರು. ಸೊ ಫ್ಯಾಮಿಲಿ ಟ್ರೆಡಿಷನ್ ಫಾಲೋ ಆಗ್ಲಿ ಅಂತ ಅವ್ರ ಒಂದು ಪ್ರೀತಿ ವಿಶ್ವಾಸ. ಸೊ ನಂದಿನಿ ನಮ್ಮ ಮೇಲೆ ಇಟ್ಟರೆ ಒಂದು ಪ್ರೀತಿ ವಿಶ್ವಾಸ ಒಂದು ತಕ್ಕ ಮಟ್ಟಿಗೆ ಮಾಡಿದೀನಿ ಅಂತ ಅನ್ಸುತ್ತೆ. ನೀವು- ನೀವು ಆ ಟೀಸರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಚೆನ್ನಾಗಿದೆ, ಒಂದು ವಂಡರ್ಫುಲ್. ನಂಗೆ ತುಂಬಾ ಇಷ್ಟವಾದ ಟೀಸರ್. ಶರತ್ ಅಂತ ಅವ್ರು ಡೈರೆಕ್ಟ್ ಮಾಡಿದ್ದಾರೆ. ಅವ್ರ ಆಡ್ ಮೇಕರ್ಸ್ ಅವರು ಅವ್ರು ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ಆಮೇಲೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಇದೊಂಥರ ಹೊಸತರವಾದ ಒಂದು, ಏನು ಬಯಸ್ದೇನೆ ಮಾಡೋದು, ಒಂದು ಪ್ರೀತಿಯಿಂದ ಮಾಡೋದು, ಅದು ರೈತರಿಗೋಸ್ಕರ ಮಾಡೋದು, ಅದಕ್ಕೆ ಬಹಳ ಖುಷಿ ಕೊಡ್ತದೆ. ತುಂಬಾ ಚೆನ್ನಾಗಿದೆ. ಅದು ಅಷ್ಟೇ ಮಾತಾಡ್ಬಿಟ್ಟು ಆಮೇಲೆ ನಮ್ದು ಕೆ ಸಿ ಸಿ ಒಂದು ಇನ್ವೈಟ್ ಮಾಡಿ ಅವ್ರನ್ನ ಬಂದಿದ್ರು.
ಇನ್ವೈಟ್.
ಸೊ ಅವರು ಕ್ರಿಸ್ಮಸ್ ದಿವಸ ಈವ್ನಿಂಗ್ ಸಾಯಂಕಾಲ ಫಂಕ್ಷನ್
ಹೇಗಿದೆ ಸರ್ ಪ್ರಾಕ್ಟೀಸ್?
ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.